ಇವತ್ತು ಬಾಗಲಕೋಟೆಯಲ್ಲಿ ಒಂದು ಆತಂಕದ ಸನ್ನಿವೇಶ ನಿರ್ಮಾಣ ಆಗಿತ್ತು. ಅದರಲ್ಲೂ ಕೂಡ ರೈಲು ಪ್ರಯಾಣಿಕರು ಬಹಳ ಆತಂಕಗೊಳ್ಳುವಂತ ಒಂದು ಹುಸಿ ಕರೆ ಬಂದಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಏನದು ಹುಸಿ ಕರೆ? ರೈಲು ಹಳಿ ಮೇಲೆ ಬಾಂಬ್ ಇಟ್ಟಿರೋದಾಗಿ ಕರೆ ಮಾಡಿದಾನಂತೆ ಓರ್ವ ವ್ಯಕ್ತಿ. ರೈಲ್ವೆ ಪೊಲೀಸರಿಗೆ ಹುಸಿ ಬಾಂಬ್ ಕರೆ ಮಾಡಿದ್ದಂತ ಹಿನ್ನೆಲೆಯಲ್ಲಿ ಬಾಗಲಕೋಟೆ ರೈಲು ನಿಲ್ದಾಣದಲ್ಲಿ ಪರಿಶೀಲನೆಯನ್ನ ಪೊಲೀಸರು ನಡೆಸಿದ್ರು. ರೈಲು ಹಳಿಯ ತಪಾಸಣೆಯನ್ನ ಪೊಲೀಸರು ನಡೆಸಿದ್ರು. ಆಮೇಲೆ ಅನಾಮಿಕ ವ್ಯಕ್ತಿಯಿಂದ ರೈಲ್ವೆ ಪೊಲೀಸರಿಗೆ ಕರೆ ಬಂದಿತ್ತು ಅನ್ನೋದು ಗೊತ್ತಾಗಿದೆ. ಬಹಳ ಹೊತ್ತು ಪರಿಶೀಲನೆ ನಂತರದಲ್ಲಿ ಇದೊಂದು ಹುಸಿ ಬಾಂಬ್ ಕರೆ ಅನ್ನೋದು ಗೊತ್ತಾಗಿದೆ.
ಹ್ಮ್ ಅದೇ ಅದೇನಾ.
ಹೀಗೆ ಶ್ವಾನದಳದೊಂದಿಗೆ ಅಲ್ಲಿ ಬಾಂಬ್ ಏನಾದರೂ ಇಟ್ಟಿರ್ಬೋದಾ ಏನು ಎತ್ತ ಅಂತ ಪರಿಶೀಲನೆ ನಡೆಸ್ತಾ ಇರುವಂತ ಮಂದಿಯನ್ನ ನಾವು ಗಮನಿಸ್ತಾ ಇದ್ದೀವಿ, ಸಿಬ್ಬಂದಿಯನ್ನ. ಇದಕ್ಕೆ ಕಾರಣ ಅಂತಂದ್ರೆ ಬಾಗಲಕೋಟೆಯ ರೈಲ್ವೆ ಅಧಿಕಾರಿಗಳಿಗೆ ಇವತ್ತು ಬೆಳ್ಳಂಬೆಳಗಿನೇ ಒಂದು ಹುಸಿ ಬಾಂಬ್ ಕರೆ ಬಂದಿದೆ. ಅಂದ್ರೆ ಬಾಂಬ್ ಇರಬಹುದು ಅಥವಾ ಸ್ಫೋಟಕಗಳೇನಾದರೂ ಇರಬಹುದು ಅನ್ನುವಂಥದ್ದನ್ನ ಹುಡುಕಾಡದಂತ ನಂತರದಲ್ಲಿ ಸ್ಫೋಟಕಗಳು ಏನೂ ಸಿಗದೇ ಇರುವಂತ ಕಾರಣಕ್ಕಾಗಿ ಇದೊಂದು ಹುಸಿ ಬಾಂಬ್ ಕರೆ ಅನ್ನುವಂಥ ನಿರ್ಧಾರಕ್ಕೆ ಬರಲಾಗಿದೆ.